ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruha jyothi yojane ಅಡಿಯಲ್ಲಿ ಉಚಿತ ಕರೆಂಟ್ ಬಿಲ್ ಅನ್ನ ಪಡಿತಾ ಇದ್ದಂತವ್ರಿಗೆ ಸರ್ಕಾರ ಇಲ್ಲೊಂದು ಹೊಸ ರೂಲ್ಸ್ ಅನ್ನ ಜಾರಿಗೆ ತಂದಿರುವಂತದ್ದು. ಹಾಗಾದ್ರೆ ಆ ಒಂದು ಹೊಸ ರೂಲ್ಸ್ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಹೊಸದಾಗಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ದೀರಾ ಅಂತಂದ್ರೆ ಉಚಿತವಾಗಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಉಚಿತವಾಗಿ ಬರುತ್ತೆ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, gruha jyothi yojane ಅಡಿಯಲ್ಲಿ ಏನು ಒಂದು ಹೊಸ ರೂಲ್ಸ್ ಅನ್ನ ತಗೊಂಡ್ಬಂದಿದ್ದಾರೆ, ಏನು ಒಂದು ಹೊಸ ನಿಯಮವನ್ನ ಜಾರಿಗೆ ತಂದಿದ್ದಾರೆ ಅಂತ ನೋಡೋದಾದ್ರೆ, ನೀವು ಈಗಾಗಲೇ ಇರುವಂತಹ ಬಾಡಿಗೆ ಮನೆ ಆಗಿರ್ಬೋದು ಅಥವಾ ಲೀಸ್ಗೆ ಹಾಕ್ಸ್ಕೊಂಡು ಆ ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಶಿಫ್ಟ್ ಆಗಿರ್ಬೋದು. ಎಕ್ಸಾಂಪಲ್ಗೆ ಹೇಳ್ಬೇಕು ಅಂತಂದ್ರೆ, ನೀವು ಬಾಡಿಗೆ ಮನೆಯಿಂದ ಇನ್ನೊಂದು ಬಾಡಿಗೆ ಮನೆಗೆ ಶಿಫ್ಟ್ ಆಗ್ತೀರಾ ಅಂತ ಅನ್ಕೊಳ್ಳಿ, ಅಥವಾ ಇವಾಗ ಇರುವಂತ ಲೀಸ್ ಮನೆಯಿಂದ ಇನ್ನೊಂದು ಬೇರೆ ಒಂದು ಲೀಸ್ ಮನೆಗೆ ಶಿಫ್ಟ್ ಆಗ್ತೀರಾ ಅಂತ ಅನ್ಕೊಳ್ಳಿ. ಅಂದ್ರೆ ನೀವು ಮನೆಯನ್ನ ಚೇಂಜ್ ಮಾಡ್ತೀರಾ. ಅಥವಾ ನೀವೇನಾದ್ರೂ ಬಾಡಿಗೆ ಮನೆಯಿಂದ ನಿಮ್ಮ ಸ್ವಂತ ಮನೆಗೆ, ನೀವು ನಿಮ್ಮ ಸ್ವಂತ ಮನೆಯನ್ನ ಕಟ್ಟಿಸಿ ಸ್ವಂತ ಮನೆಗೆ ಶಿಫ್ಟ್ ಆಗ್ತೀರಾ ಅಂತ ಅನ್ಕೊಳ್ಳಿ. ಅಂದ್ರೆ ಮನೆಯನ್ನ ಬದಲಾವಣೆಯನ್ನ ಮಾಡ್ತೀರಾ, ಮನೆಯನ್ನ ಚೇಂಜ್ ಮಾಡ್ತೀರಾ ಅಂತ ಅನ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಸರ್ಕಾರದಿಂದ ಇಲ್ಲಿ ಎಷ್ಟು ಯೂನಿಟ್ ಫ್ರೀ ಸಿಗುತ್ತೆ ಅಂತ ನೋಡೋದಾದ್ರೆ ಐವತ್ತು ಮೂರು ಯೂನಿಟ್ ಫ್ರೀ ಸಿಗುತ್ತೆ. ಸೊ ಇದರ ಜೊತೆಗೆ ಐವತ್ ಮೂರು ಯೂನಿಟ್ ಉಚಿತ ಕೊಡೋದ್ರ ಜೊತೆಯಲ್ಲಿ ನಿಮ್ಗೆ ಹೆಚ್ಚುವರಿ ಅಂತ ಹೇಳ್ಬಿಟ್ಟು ಹತ್ತು ಯೂನಿಟ್ ಅನ್ನ ಹೆಚ್ಚುವರಿಯಾಗಿ ಕೊಡ್ತಾರೆ. ಟೋಟಲ್ ಆಗಿ ನಿಮ್ಗೆ ಅರವತ್ಮೂರು ಯೂನಿಟ್ ಉಚಿತ ವಿದ್ಯುತ್ ಅನ್ನ ಕೊಡ್ತಾರೆ. ಅಂದ್ರೆ ಅರವತ್ಮೂರು ಯೂನಿಟ್ ವರೆಗೂ ನಿಮ್ಗೆ ಉಚಿತ ಬಿಲ್ ಅನ್ನ ಕೊಡ್ತಾರೆ, ಅಂದ್ರೆ ಉಚಿತ ಕರೆಂಟ್ ಬಿಲ್ ಅನ್ನ ನಿಮ್ಗೆ ಕೊಡ್ತಾರೆ. ಸೊ ಈ ರೀತಿಯಾಗಿ ಯಾಕೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ, ನಾನು ಇಷ್ಟು ದಿನ ಬಾಡಿಗೆ ಮನೆಯಲ್ಲಿದ್ದೆ. ಇವಾಗ ಬಾಡಿಗೆ ಮನೆ ಮನೆಯನ್ನ ಎತ್ಕೊಂಡು ನಾನು ಸ್ವಂತ ಮನೆಯನ್ನ ಕಟ್ಸಿದ್ದೀನಿ. ಇವಾಗ ನಾನು ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಶಿಫ್ಟ್ ಆಗ್ತಾ ಇದ್ದೀನಿ, ಆ ಹೊಸ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಇವಾಗ ಏನಾಗುತ್ತೆ ಅಂತಂದ್ರೆ, ನೀವು ಹೊಸ ಮನೆಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಸರಾಸರಿ ಸಿಗೋದಿಲ್ಲ. ಇಲ್ಲಿ gruha jyothi ರೂಲ್ ಏನಿದೆ, ಒಂದು ನಿಯಮ ಏನಿದೆ, ಹಿಂದಿನ ವರ್ಷದ ಸರಾಸರಿ ಏನಿರುತ್ತೆ ಅಂದ್ರೆ ಹನ್ನೆರಡು ತಿಂಗಳ ಸರಾಸರಿ ಏನಿರುತ್ತೆ ಅದನ್ನ ನೋಡ್ಕೊಂಡು ಈ ಸರಾಸರಿ ಎಷ್ಟು ಬರುತ್ತೆ, ಅದು ನೂರು ಯೂನಿಟ್ ಬರುತ್ತಾ, ನೂರ ಐವತ್ತು ಯೂನಿಟ್ ಬರುತ್ತಾ, ಸೊ ಅದನ್ನ ನೋಡ್ಕೊಂಡು ಇಲ್ಲಿ ಸರಾಸರಿಯನ್ನ ಲೆಕ್ಕ ಹಾಕಿ ಉಚಿತ ಕರೆಂಟ್ ಬಿಲ್ ಅನ್ನ ಕೊಡ್ತಾ ಇದ್ರು. ಸೊ ಇದು ನಿಯಮ ಇರುವಂತದ್ದು gruha jyothi yojane. ಆದ್ರೆ ನೀವು ಹೊಸ ಮನೆಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಹೊಸ ಮೀಟರ್ ಇರುತ್ತೆ. ಸೊ ಓಕೆನಾ, ಆ ಹೊಸ ಮೀಟರ್ ಅಲ್ಲಿ ಹಿಂದಿನ ವರ್ಷದ ಸರಾಸರಿ ಇರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಏನ್ ಮಾಡಿದ ಏನ್ ಮಾಡಿದಾರೆ ಅಂತಂದ್ರೆ, ಸೊ ಇಂಥವ್ರಿಗೆ, ಸೊ ಮನೆಯಿಂದ ಮನೆ ಮನೆಗೆ ಶಿಫ್ಟ್ ಮಾಡುವಂತವ್ರಿಗೆ, ಬಾಡಿಗೆ ಮನೆಯಿಂದ ಬಾಡಿಗೆ ಶಿಫ್ಟ್ ಮಾಡುವಂತವ್ರಿಗೆ, ಅಥವಾ ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಶಿಫ್ಟ್ ಮಾಡುವಂತವ್ರಿಗೆ ಐವತ್ ಮೂರು ಯೂನಿಟ್ ಪ್ಲಸ್ ಹೆಚ್ಚುವರಿ ಹತ್ತು ಯೂನಿಟ್, ಟೋಟಲ್ ಆಗಿ ಅರವತ್ಮೂರು ಯೂನಿಟ್ ಅನ್ನ ಇಲ್ಲಿ ಆ gruha jyothi yojane ಅಡಿಯಲ್ಲಿ ಫ್ರೀ ಆಗಿ ಕೊಡ್ತಿರುವಂತದ್ದು. ಸೊ ನಂತರ ನೀವು ಅರವತ್ಮೂರು ಯೂನಿಟ್ ಗಿಂತ ಏನಾದ್ರು ಜಾಸ್ತಿ ಯೂಸ್ ಮಾಡ್ತೀರಾ ಅಂತಂದ್ರೆ, ಅಂದ್ರೆ ನಿಮ್ಗೆ ಅರವತ್ಮೂರು ಯೂನಿಟ್ ವರೆಗೂ ನಿಮ್ಗೆ ಉಚಿತವಾಗಿ ಬಿಲ್ ಅನ್ನ ಕೊಡ್ತಾರೆ. ಒಂದ್ ವೇಳೆ ನೀವೇನಾದ್ರೂ ಒಂದು ಅರವತ್ತೈದು ಯೂನಿಟ್ ಅಥವಾ ಒಂದು ಎಪ್ಪತ್ತು ಯೂನಿಟ್ ಅನ್ನ ಯೂಸ್ ಮಾಡ್ತೀರಾ ಅಂತಂದ್ರೆ, ನೀವು ಅರವತ್ಮೂರು ಯೂನಿಟ್ ನಿಮ್ಗೆ ಕರೆಂಟ್ ಬಿಲ್ ಉಚಿತ ಉಚಿತವಾಗಿ ಬರುತ್ತೆ. ಇನ್ನು ಏಳು ಯೂನಿಟ್ ಅಂದ್ರೆ ಎಪ್ಪತ್ತು ಯೂನಿಟ್ ಅಂದ್ರೆ ಏಳು ಯೂನಿಟ್ಗೆ ನೀವು ಕರೆಂಟ್ ಬಿಲ್ ಕರೆಂಟ್ ಬಿಲ್ ಅನ್ನ ಅಂದ್ರೆ ಬಿಲ್ ಅನ್ನ ಪೇಮೆಂಟ್ ಮಾಡ್ಬೇಕಾಗುತ್ತೆ. ಅದೇ ರೀತಿ ನೀವೇನಾದ್ರೂ ಇನ್ನೂರು ಯೂನಿಟ್ ಮೇಲೆ ಏನಾದ್ರೂ ಯೂಸ್ ಮಾಡಿದ್ರೆ ನೀವು ಪೂರ್ತಿ ಬಿಲ್ ಅನ್ನ ಕಟ್ಟಬೇಕು. ಅವಾಗ ನಿಮ್ಗೆ ಅರವತ್ಮೂರು ಯೂನಿಟ್ ಫ್ರೀ ಸಿಗೋದಿಲ್ಲ. ಇಲ್ಲಿ ನಿಯಮ ಇರುವಂತದ್ದೇ ಹಾಗೆ. ಸೊ ಓಕೆನಾ, ಇಲ್ಲಿ ಇನ್ನೂರು ಯೂನಿಟ್ ಏನಾದ್ರೂ ದಾಟಿದ್ರೆ ನೀವು ಪೂರ್ತಿ ಬಿಲ್ ಅನ್ನ ಕಟ್ಟಬೇಕು. ಇಲ್ಲಿ ನಿಮ್ಗೆ ಒಂದು ಯೂನಿಟ್ ಕೂಡ ಫ್ರೀ ಸಿಗೋದಿಲ್ಲ ಇನ್ನೂರು ಯೂನಿಟ್ ದಾಟಿದ ಮೇಲೆ. ಇದು ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇಲ್ಲಿ ಮತ್ತೊಂದು ಹೇಳ್ಬೇಕಾಗಿರುವಂತದ್ದು, ನೀವು ಬೇರೆ ಮನೆಗೆ ಶಿಫ್ಟ್ ಆಗುವಂತ ಸಂದರ್ಭದಲ್ಲಿ, ಅಂದ್ರೆ ಮನೆಯನ್ನ ಚೇಂಜ್ ಮಾಡುವಂತ ಸಂದರ್ಭದಲ್ಲಿ ನಿಮ್ಮ ಒಂದು ಹಳೆ ಮನೆ ಏನಿರುತ್ತೆ ಆ ಒಂದು ಹಳೆ ಮನೆಗೆ gruha jyothiyಯನ್ನ ಅನ್ಲಿಂಕ್ ಮಾಡಿಸ್ಬೇಕು, ಡಿಲಿಂಕ್ ಅನ್ನ ಮಾಡಿಸ್ಬೇಕು ಅಂತ ಹೇಳ್ಬೋದು. ಸೊ ಅಂದ್ರೆ ನೀವು ಹಳೆ ಮನೆಗೆ ಅನ್ಲಿಂಕ್ ಅನ್ನ ಮಾಡಿಸಿ ನೀವು ಮತ್ತೆ ಏನು ಹೊಸ ಮನೆಗೆ ಹೋಗ್ತಿರಲ್ಲ ಅಲ್ಲಿ ಮತ್ತೆ ನೀವು ಮತ್ತೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗುತ್ತೆ gruha jyothi ಯೋಜನೆಗೆ. ಅವಾಗ ನಿಮ್ಗೆ gruha jyothi yojane ಅಡಿಯಲ್ಲಿ ಫ್ರೀ ಬಿಲ್ ಅಂದ್ರೆ ಉಚಿತ ಕರೆಂಟ್ ಬಿಲ್ ಸಿಗುತ್ತೆ. ಈ ಒಂದು ಡಿ ಲಿಂಕ್ ಅಥವಾ ಒಂದು ಅನ್ಲಿಂಕ್ ಅನ್ನ ಎಲ್ಲಿ ಮಾಡ್ತಾರೆ ಅಂತ ನೋಡೋದಾದ್ರೆ, ನೀವು ಆ gruha jyothiಗೆ ಏನು ಅಪ್ಲೈ ಮಾಡಿದ್ರಲ್ಲ, ಅಂದ್ರೆ ಆ ಗ್ರಾಮವನ್ನಾಗಿರ್ಬೋದು, karnataka ವನ್ನಾಗಿರ್ಬೋದು, ಬೆಂಗಳೂರನ್ನಾಗಿರ್ಬೋದು, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಸೊ ಈ ಒಂದು ಅನ್ಲಿಂಕ್ ಅಥವಾ ಡಿ ಲಿಂಕ್ ಅನ್ನ ಮಾಡಿ ಕೊಡ್ತಾರೆ. ಅಥವಾ ನೀವು ಹೊಸ ಮನೆಗೆ ಹೋದಂತ ಸಂದರ್ಭದಲ್ಲಿ ನೀವೇನಾದ್ರೂ ಆ ಒಂದು ಮನೆಗೆ gruha jyothi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಸೊ ನಿಮ್ಗೆ ಅದೇ ಒಂದು ಸೇವಾ ಕೇಂದ್ರಗಳಲ್ಲೂ ಕೂಡ ಹೊಸದಾಗಿ ರಿಜಿಸ್ಟ್ರೇಷನ್ ಅಂದ್ರೆ ಅರ್ಜಿಯನ್ನ ಸಲ್ಲಿಸಿ ಕೊಡ್ತಾರೆ. ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.